ಶಿಡ್ಲಘಟ್ಟ ರೇಷ್ಮೆ ನಗರದ ಶ್ರೀ ಪೂಜಮ್ಮ ತಾಯಿಯ ವರ್ಷದ ಮೊದಲನೇ ಕರಗ ಮಹೋತ್ಸವದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಭಾಗಿಯಾಗಿ ಶ್ರೀ ಪೂಜಮ್ಮ ತಾಯಿಯ ದರ್ಶನ ಪಡೆದರು. ಸಿದ್ಧಾರ್ಥನಗರದ ಕಾಂಗ್ರೆಸ್ ಮುಖಂಡರು ಅದ್ದೂರಿಯಾಗಿ ವೇದಿಕೆ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡರು. ಸಾವಿರಾರು ಜನ ಸೇರಿದ್ದ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ರಾಜೀವ್ ಗೌಡರು, ನಿಮ್ಮ ಪ್ರೀತಿಯನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುತ್ತೇನೆ. ಬರುವ ದಿನಗಳಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಅಭಿವೃದ್ಧಿಯಾಗಲು ಹಲವು ಕೈಗಾರಿಕಾ ಕಂಪನಿಗಳು ಬರಬೇಕು. ಯುವಕರಿಗೆ ಉದ್ಯೋಗ ಸೃಷ್ಟಿಯಾಗಲಿ. ರೈತನು ಬೆಳೆದ ಬೆಳೆಗೆ ಉತ್ತಮ ಬೆಲೆ ಸಿಕ್ಕಿ ಜೀವನ ಹಸನಾಗಲಿ. ಶ್ರೀ ಪೂಜಮ್ಮ ತಾಯಿಯ ವೇದಿಕೆ ಮೇಲೆ ಬಂದು ನಾಟ್ಯ ಮಾಡಿದ್ದಾಳೆ ಎಂಬಂತೆ ಗ್ರಾಸವಾಯಿತು. ಕಳೆದ ವರ್ಷ ಸರಿಯಾಗಿ ಮಳೆ ಬೆಳೆ ಆಗದೆ ರೈತಾಪಿ ವರ್ಗ ಸಂಕಷ್ಟಕ್ಕೆ ಸಿಲುಕಿದ್ದರು. ಈ ವರ್ಷ ಶ್ರೀ ಪೂಜಮ್ಮ ತಾಯಿಯ ಆಶೀರ್ವಾದದಿಂದ ನಾಡಿನ ಜನತೆಗೆ ಒಳ್ಳೆಯದಾಗಲಿ. ಉತ್ತಮ ಮಳೆ ಬೆಳೆಯಾಗಿ ರೈತಾಪಿ ವರ್ಗಕ್ಕೆ ನೆಮ್ಮದಿಯ ಬದುಕು ಸಿಗಲಿ. ಯುವಕರಿಗೆ ಉದ್ಯೋಗ ಸೃಷ್ಟಿಯಾಗಿ ನೆಮ್ಮದಿ ಜೀವನ ಸಿಗಲಿ ಎಂದು ಹಾರೈಸಿದರು. ಹೋಳಿ ಹುಣ್ಣಿಮೆ ಹಬ್ಬದ ಪ್ರಯುಕ್ತ ನಡೆಯುವ ಹಬ್ಬಕ್ಕೆ ಸಿದ್ಧಾರ್ಥನಗರದ ಪ್ರತಿ ಗಲ್ಲಿಯಲ್ಲೂ ವಿದ್ಯುತ್ ದೀಪಾಲಂಕಾರ ಮಾಡಲಾಗಿತ್ತು. ಭಕ್ತಿಯಿಂದ ದೇವರ ದರ್ಶನ ಪಡೆದ ಭಕ್ತಾದಿಗಳು. ಇನ್ನು ಈ ಸಂದರ್ಭದಲ್ಲಿ ಮುಖಂಡ ನಟರಾಜ್, ನಾಗನರಸಿಂಹ, ನಗರಸಭೆ ಸದಸ್ಯ ಕೃಷ್ಣಮೂರ್ತಿ, ನಗರಸಭಾ ಸದಸ್ಯ ಅನಿಲ್, ಎನ್ಟಿಆರ್, ಮಧುಸೂದನ್, ನಾರಾಯಣಸ್ವಾಮಿ, ಮುತ್ತೂರು ವೆಂಕಟೇಶ್, ರವಿಶಂಕರ್, ಬಾಲಕೃಷ್ಣ, ನರೇಂದ್ರ, ಆನೂರು ರವಿ, ಚಲಪತಿ, ಅಪ್ಪು, ನರಸಿಂಹಮೂರ್ತಿ, ನವೀನ್ ಹಾಗೂ ಸಿದ್ಧಾರ್ಥನಗರದ ವಾಸಿಗಳು ಹಾಜರಿದ್ದರು. ವರದಿ ಕೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ನಗರದಲ್ಲಿ ಇವತ್ತು ಒಂದು ಹಬ್ಬದ ವಾತಾವರಣ, ಹಬ್ಬ ಇವತ್ತು ಆಚರಣೆ ಮಾಡ್ತಿದ್ದಾರೆ. ತುಂಬಾ ಸಂತೋಷ ಆಗ್ತಾ ಇದೆ. ಇವತ್ತು ಪೂಜಮ್ಮ ದೇವಿ ಕರಗ ಮಹೋತ್ಸವ ಸಂಭ್ರಮದ ಪ್ರಯುಕ್ತ ಇವತ್ತು ರಸ ಸಂಜೆ ಕಾರ್ಯಕ್ರಮನ ಇವತ್ತು ಎಲ್ಲ ತಾವೆಲ್ಲ ಸೇರಿ ಆಯೋಜನೆ ಮಾಡಿದ್ದೀರಿ. ತುಂಬಾ ಸಂತೋಷ ಆಗ್ತದೆ. ಈಗ ಆ ಪೂಜಮ್ಮ ತಾಯಿ ದೇವಿನೇ ಬಂದು ಇವಾಗ ಇದ್ರ ಮೇಲೆ ನಾಟ್ಯ ಮಾಡಿದ್ಲೇನೋ ಅನ್ನೋಷ್ಟು ತೃಪ್ತಿ ಆಗ್ತಾ ಇತ್ತು. ಖಂಡಿತ ಆ ತಾಯಿ ಆಶೀರ್ವಾದ ಎಲ್ಲ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿರುವಂತ ಎಲ್ಲ ಜನತೆಗೂ ಆ ತಾಯಿ ಆಶೀರ್ವಾದ ಇದೆ, ಎಲ್ಲ ಒಳ್ಳೇದಾಗತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಬರುವಂತ ದಿನಗಳಲ್ಲೆಲ್ಲ ನಮ್ಮ ಜನ ಸುಮಾರು ಕಷ್ಟದಲ್ಲಿದ್ದಾರೆ. ಯಾಕಂದ್ರೆ ಕಳೆದ ಬಾರಿ ಸರಿಯಾಗಿ ಮಳೆ ಬೆಳೆ ಆಗ್ಲಿಲ್ಲ. ಈ ಸರಿ ಒಳ್ಳೆ ಸಕಾಲಕ್ಕೆ ಸರಿಯಾಗಿ ಮಳೆ ಬೆಳೆಗಳು ಆಗ್ಲಿ. ಇಲ್ಲಿರುವಂತ ನಮ್ಮ ಎಲ್ಲ ರೈತರು, ಕಾರ್ಮಿಕ ವರ್ಗದವರು, ವ್ಯಾಪಾರಸ್ಥರು, ಎಲ್ಲ ಕೂಲಿ ಕಾರ್ಮಿಕರು, ಎಲ್ಲ ನಮ್ಮ ವಿದ್ಯಾರ್ಥಿಗಳು ಎಲ್ರಿಗೂ ಆ ತಾಯಿ ಪೂಜಮ್ಮ ದೇವಿ ಬರುವಂತ ದಿನಗಳಲ್ಲಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಎಲ್ಲರ ಕುಟುಂಬಗಳು ಕೂಡ ಸುಖ ಶಾಂತಿಯಿಂದ ಇರೋಂಗ್ ಮಾಡ್ಲಿ ಅಂತ ಆ ತಾಯಿ ಹತ್ರ ಕೇಳ್ಕೊತಿದ್ದೀನಿ. ಆದಷ್ಟು ಬೇಗನೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಅತಿ ಹೆಚ್ಚಿನ ಒಂದು ಒಳ್ಳೆ ಇಂಡಸ್ಟ್ರಿಗಳು ಅವು ಇವು ಬಂದು ಈ ಅಭಿವೃದ್ಧಿ ಆಗ್ಲಿ ಅಂತ ಹೇಳ್ಬಿಟ್ಟು ಆ ತಾಯಿಯಲ್ಲಿ ಕೋರಿಕೆ ಇಟ್ಕೊಂಡಿದ್ದೀನಿ. ಬಂದಿರುವಂತ ಮುಂದಿನ ಈ ಕರಗ ಮಹೋತ್ಸವಕ್ಕೆ ಆ ತಾಯಿಯ ದರ್ಶನ ಪಡೆಯೋ ಭರವಸೆ ಒಡೆ ಒಂದಷ್ಟು ಅಭಿವೃದ್ಧಿಗಳಾಗ್ಲಿ. ಕೆಲಸ ಯಾರು ವಿದ್ಯಾರ್ಥಿಗಳು ಓದಿದಾರೋ ಅಂತ ವಿದ್ಯಾರ್ಥಿಗಳಿಗೆಲ್ಲ ಆ ತಾಯಿ ಆಶೀರ್ವಾದ ಮಾಡಿ ಎಲ್ಲ ಕೆಲಸ ಕಾರ್ಯಗಳು ಸಿಗೋಂಗಾಗ್ಲಿ. ರೈತರು, ಕಾರ್ಮಿಕರು ಮತ್ತೆ ವ್ಯಾಪಾರಸ್ಥರಿಗೆಲ್ಲ ಆ ಮಳೆ ಬೆಳೆಗಳು ಚೆನ್ನಾಗಾಗಿ ಒಳ್ಳೆ ಅಭಿವೃದ್ಧಿ ಹೊಂದಂಗಾಗ್ಲಿ ಅಂತ ಆ ತಾಯಿಯಲ್ಲಿ ಕೇಳ್ಕೊತಿದ್ದೀನಿ. ಇವತ್ತೇನು ಈ ಒಂದು ಕಾರ್ಯಕ್ರಮನ ಬಹಳ ವಿಜೃಂಭಣೆಯಿಂದ ತಾವೆಲ್ಲ ಆಯೋಜನೆ ಮಾಡಿದ್ದೀರಿ. ಇಲ್ಲಿರುವಂತ ವೇದಿಕೆ ಮೇಲಿರುವಂತ ಎಲ್ಲ ಮುಖಂಡರುಗಳಿರ್ಬೋದು, ನಮ್ಮ ಸದಸ್ಯರುಗಳಿರ್ಬೋದು, ಎಲ್ಲ ನಮ್ಮ ಯುವಕ ಮಿತ್ರರುಗಳಿರ್ಬೋದು, ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಿದ್ದೀನಿ. ನಿಮ್ಮ ಪ್ರೀತಿಯನ್ನು ನನ್ನ ಮನಸ್ಸಲ್ಲಿ ಇಟ್ಕೊಂಡಿರ್ತೀನಿ ಖಂಡಿತ. ಈ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆಗೆ, ಈ ನಮ್ಮ ಏನೋ ಒಂದು ಯುವ ಸಮೂಹ ದೊಡ್ಡವರಿರ್ಬೋದು, ಅವರ ಒಂದು ಕಷ್ಟ ಸುಖಗಳಿಗೆ ಮುಂದಿನ ದಿನಗಳಲ್ಲೂ ಕೂಡ ನಾನು ನಿಮ್ಮ ಜೊತೆ ಇರ್ತೀನಿ. ಆ ತಾಯಿ ದೇವಿ ಪೂಜಮ್ಮ ದೇವಿ ಕರಗ ಮಹೋತ್ಸವಕ್ಕೆ ವರ್ಷ ವರ್ಷ ಏನು ಆಚರಣೆ ಮಾಡ್ಕೊಂಡ್ ಬಂದಿದ್ರಿ, ಬರುವಂತ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ಸಂಭ್ರಮ ಇನ್ನೂ ಜೋರಾಗಿ ನಡೀಲಿ, ಇದೇ ರೀತಿ ನಡ್ಕೊಂಡು ಹೋಗ್ಲಿ ಅಂತ ತಾಯಿಯಲ್ಲಿ ಕೇಳ್ಕೊಳ್ತಾ, ನಮ್ಗೆಲ್ರಿಗೂ ಇಲ್ಲಿ ಸೇರಿರುವಂತ ಎಲ್ಲ ನನ್ನ ತಂದೆ ತಾಯಂದಿರಿಗೂ, ನನ್ನ ಅಣ್ಣ ತಮ್ಮಂದಿರಿಗೂ ವಿಶೇಷವಾಗಿ ಆ ತಾಯಿ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಳ್ತಾ ನನ್ನ ಮಾತು ಮುಗಿಸಿದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ಧನ್ಯವಾದಗಳು.